Bihar ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಕರ್ನಾಟಕದ ಮೇಲೆ ಏನೇನು ಪರಿಣಾಮ ಬೀರುತ್ತೋ ಗೊತ್ತಿಲ್ಲ. ನೀವು ಮುಖ್ಯಮಂತ್ರಿಯನ್ನ ಮಾಡಿ, ಇಲ್ಲ ಅಂದ್ರೆ ಅನ್ನುವಂಥ ಷರತ್ತುಗಳನ್ನು ಕೂಡ ವಿಧಿಸಿದ್ದಾರೆ. D C M D K Shivakumar at any cost ಇದೇ ಅವಧಿನಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹೊರಟಿದಾರಂತೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಹಾರ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಕರ್ನಾಟಕದ ಮೇಲೆ ಏನೇನು ಪರಿಣಾಮ ಬೀರುತ್ತೋ ಗೊತ್ತಿಲ್ಲ. ಯಾಕೆ ಅಂದ್ರೆ ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ D C M D K Shivakumar at any cost ಇದೇ ಅವಧಿನಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹೊರಟಿದಾರಂತೆ. ಅದಕ್ಕೋಸ್ಕರ ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಮೇಲೆ ಒತ್ತಡವನ್ನ ಹೇರ್ತಿದ್ದಾರೆ. ನೀವು ನನ್ನನ್ನು ಇದೇ ಅವಧಿನಲ್ಲಿ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನೀವು ಮುಖ್ಯಮಂತ್ರಿಯನ್ನ ಮಾಡಿ, ಇಲ್ಲ ಅಂದ್ರೆ ಅನ್ನುವಂಥ ಷರತ್ತುಗಳನ್ನ ಕೂಡ ವಿಧಿಸಿದ್ದಾರೆ. ಇಲ್ಲ ಅಂದ್ರೆ ಏನಂತ ಷರತ್ತು? ಆ ಷರತ್ತುಗಳ ಬಗ್ಗೆ ಹೇಳ್ತೀನಿ. ಅದು ಬಹುಶಃ ಡಿ ಕೆ ಶಿವಕುಮಾರ್ ತಾವು ಮುಖ್ಯಮಂತ್ರಿ ಆಗದೇ ಇದ್ರೂ ಕೂಡ ಪರೋಕ್ಷವಾಗಿ ಸರ್ಕಾರದ ಮೇಲೆ ಹಿಡಿತ ಸಾಧಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ಹೂಡಿರುವಂಥ ತಂತ್ರ ಅಂತ ಹೇಳಲಾಗ್ತಾ ಇದೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜಕೀಯದಲ್ಲಿ ಹಿಂಗಾಗತ್ತೆ. ಹೆಂಗೆ ಅಂದರೆ ಎಲ್ಲೋ ಮಳೆ ಬಿದ್ದರೆ ಇನ್ನೆಲ್ಲೋ ಶೀತಗಾಳಿ ಬರುತ್ತಲ್ಲ ಹಾಗೆ. ಈಗ ನೋಡಿ, ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಡೆಫಿನೆಟ್ಲಿ ಕರ್ನಾಟಕದ ರಾಜಕಾರಣದ ಮೇಲೆ ಬೇರೆ ಬೇರೆ ರೀತಿಯ ಪ್ರಭಾವವನ್ನು ಬೀರುತ್ತೆ, ಪರಿಣಾಮವನ್ನು ಬೀರುತ್ತೆ. ಬಿಹಾರದಲ್ಲಿ ಏನಾದರೂ ಇಂಡಿಯಾ ಮೈತ್ರಿಕೂಟ ಗೆಲ್ಲದೇ ಇದ್ರೆ ಆಗ ಹೈಕಮಾಂಡ್ ರಿಸ್ಕ್ ತಗೊಳ್ಳೋಕ್ಕೆ ಹೋಗಲ್ಲ ಅಂತ ಅನ್ಸುತ್ತೆ ಕರ್ನಾಟಕದ ವಿಷಯದಲ್ಲಿ. ಅಂದ್ರೆ ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ನಾಯಕತ್ವದ ಬದಲಾವಣೆ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅನ್ಸುತ್ತೆ. ಹಾಗಾದ್ರೆ ಸಹಜವಾಗಿ ಅದು D C M D K Shivakumar ಅವ್ರಿಗೆ ಹಿನ್ನಡೆ. ಅವ್ರ ವಾದ ಏನಪ್ಪಾ ಈಗ ಅಂದ್ರೆ, ಸರ್ಕಾರ ಬಂದು ಈಗ ಎರಡೂವರೆ ವರ್ಷ ಆಗಿದೆ, ಸೊ ಈಗ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ. ಆದ್ರೆ ಹೈಕಮಾಂಡ್ ಅದನ್ನು ಮನಸ್ಸು ಮಾಡದೇ ಇದ್ರೆ, ಹಾಗಂತೇಳಿ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಅವ್ರು ಅದಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಅಂದ್ರೆ, ನೀವು ನನ್ನನ್ನು ಮುಖ್ಯಮಂತ್ರಿ ಮಾಡಲೇಬೇಕು, ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ನನ್ನ ಶ್ರಮ ಇದೆ, ನನ್ನ ಸಂಘಟನಾ ಚಾತುರ್ಯ ಕೆಲಸ ಮಾಡಿದೆ, ಸೊ ಅದರಿಂದ ನನ್ನನ್ನು ಮುಖ್ಯಮಂತ್ರಿ ಮಾಡಲೇಬೇಕು ಅನ್ನುವಂಥ ಒತ್ತಡವನ್ನು ಹೇರ್ತಿದಾರಂತೆ. ನಾನಾ ರೀತಿಯ ಕಸರತ್ತುಗಳನ್ನು ಮಾಡ್ತಿದ್ದಾರೆ, ಮತ್ತು ಅದಕ್ಕೆ ಬೇಕಿರುವಂಥ ತಯಾರಿಗಳನ್ನು ಮಾಡ್ಕೊಳ್ತಿದ್ದಾರೆ. ಅದ್ರ ಜೊತೆ ಜೊತೆಗೆ ಹೈಕಮಾಂಡ್ಗೆ ಒಂದು ರೀತಿಯಲ್ಲಿ ಎಚ್ಚರಿಕೆ ಎನ್ನುವಂತಹ ಮಾತುಗಳನ್ನು ಕೂಡ ಹೇಳಿದಾರಂತೆ. ನೀವು ನನ್ನನ್ನು ಸಿ ಎಂ ಮಾಡಿ, ಮಾಡಲಿಲ್ಲ ಅಂದರೆ ಅನ್ನುವಂತಹ ಕೆಲವು ಷರತ್ತುಗಳನ್ನು ಹಾಕಿದಾರಂತೆ. ಅದೇನಪ್ಪ ಅಂದರೆ, ಇಮ್ಮಿಡಿಯೇಟ್ಲಿ ಕ್ಯಾಬಿನೆಟ್ ಅನ್ನ ರೀಶಫಲ್ ಮಾಡಿ. ರೀಶಫಲ್ ಅಂದ್ರೆ ಯಾವ ಥರ?
ಕಾಮರಾಜ್ ಸೂತ್ರ ಅಂತ ನೀವು ಹಿಂದೆ ಕೇಳಿರ್ತೀರಿ. ಅಂದ್ರೆ ಮಂತ್ರಿಮಂಡಲದ ಎಲ್ಲ ಸಚಿವರಿಂದ ರಾಜೀನಾಮೆಯನ್ನು ಪಡ್ಕೊಂಡು ಎಲ್ಲರನ್ನ ಬದಲಾಯಿಸಿ ಹೊಸಬರಿಗೆ ಅವಕಾಶವನ್ನ ಕೊಡಿ ಅಂತ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇವರಿಬ್ಬರನ್ನ ಬಿಟ್ಟು, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇವರಿಬ್ಬರನ್ನ ಬಿಟ್ಟು ಉಳಿದೆಲ್ಲರಿಂದ ರಾಜೀನಾಮೆಯನ್ನ ಪಡ್ಕೊಳ್ಳಿ. ರಾಜೀನಾಮೆಯನ್ನ ಪಡ್ಕೊಂಡು ಹೊಸಬರಿಗೆ ಅವಕಾಶವನ್ನ ಕೊಡಿ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ವಾದ ಅಂತೆ. ಅರೆ, ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ತಾನೇ ಆಗ್ಬೇಕು, ಹೊಸ ಸಚಿವ ಸಂಪುಟ ಬಂದ್ರೇನು, ಹಳೇದಿದ್ರೇನು, ಯಾರು ಬಂದ್ರೇನು, ಯಾರು ಹೊರಗೋದ್ರೇನು ಅನ್ನುವಂಥ ಪ್ರಶ್ನೆ ಉದ್ಭವಿಸ್ಬೋದು. ಆದ್ರೆ ಆಟ ಇರೋದಿಲ್ಲೇ. ಏನಪ್ಪಾ ಅಂದ್ರೆ, ಈಗಿರುವ ಸಚಿವ ಸಂಪುಟದಲ್ಲಿ ಬಹುತೇಕ ಮಂದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿದ್ದಾರೆ. ಈಗ for example Zameer Ahmed, S C Mahadevappa, Parameshwar, Satish Jarkiholi ಇವರೆಲ್ಲ ಆಗಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿ ಎಂ ಅಂತ ಹೇಳ್ತಾರೆ, ಅಥವಾ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಅಂತ ಹೇಳ್ತಾರೆ. ಹೀಗೆ ಪರೋಕ್ಷವಾಗಿ ಕೂಡ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಬಹಳಷ್ಟು ಜನ ಇದ್ದಾರೆ. M B Patil, K J George, Santosh Lad, ಹೀಗೆ. ಸೊ ಅದರಿಂದ ಫಸ್ಟು ಈ ಸಚಿವ ಸಂಪುಟದಲ್ಲಿರುವಂಥ ಸಚಿವರನ್ನ ಸಂಪುಟದಿಂದ ಹೊರಗೆ ಹಾಕಬೇಕು, ಸಂಪುಟದಲ್ಲಿ ಸಿದ್ದರಾಮಯ್ಯವರ ಪ್ರಾಬಲ್ಯವನ್ನ ಕಡಿಮೆ ಮಾಡಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಹೊಸ ವರಸೆ. ಅದಕ್ಕೆ ಅವರು ಕಾಮರಾಜ್ ಸೂತ್ರ ಅಥವಾ ಗುಜರಾತ್ ಮಾದರಿ ಎನ್ನುವಂಥ ಅಂಶವನ್ನ ಹೇಳ್ತಾ ಇದ್ದಾರೆ. ಅವ್ರು ಕೊಡ್ತಿರುವ ಕಾರಣ ಬೇರೆ. ಏನಪ್ಪಾ ಅಂದ್ರೆ, ಸರ್ಕಾರದಲ್ಲಿ ಈಗ ಎಲ್ರಿಗೂ ಅವಕಾಶವನ್ನು ಕೊಟ್ಟಾಗಿದೆ. ಪ್ರತಿ ಸಲ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೂ ಮಂತ್ರಿ ಮಾಡಿದವರನ್ನೇ ಮಾಡ್ಲಾಗ್ತಾ ಇದೆ. ಹೊಸಬ್ರಿಗೆ ಅವಕಾಶವನ್ನ ಕೊಡೋಣ, ಹೊಸ ತಲೆಮಾರನ್ನ ಬೆಳೆಸೋಣ, ಹೊಸ ನಾಯಕತ್ವವನ್ನ ಬೆಳೆಸೋಣ, ಆ ಕಾರಣಕ್ಕೋಸ್ಕರ ಹೊಸಬ್ರಿಗೆ ಅವಕಾಶವನ್ನ ಕೊಡಿ ಅಂತ ಅವರು ಹೇಳ್ತಿದ್ದಾರೆ. ಆದ್ರೆ ಅಸಲಿ ಉದ್ದೇಶ ಸಂಪುಟದಲ್ಲಿ ಸಿದ್ದರಾಮಯ್ಯ ಅವರ ಪ್ರಾಬಲ್ಯವನ್ನ ಕಡಿಮೆ ಮಾಡೋದು. ಈಗ ಎಲ್ಲ ಸಚಿವರು ಹೊರಗೋದ್ರೆ ಆಬ್ವಿಯಸ್ಲಿ ಒಂದಷ್ಟು ಜನ ಹೊಸ ಸಚಿವರು ಬರ್ತಾರೆ. ಹೊಸ ಸಚಿವರು ಬರುವಾಗ ಕಾಂಗ್ರೆಸ್ ಹೈಕಮಾಂಡ್ ಅವ್ರದೇ ಆದಂಥ ಒಂದಷ್ಟು ಕ್ಯಾಂಡಿಡೇಟ್ಗಳನ್ನ ಹಾಕ್ತಾರೆ, ಡಿ ಕೆ ಶಿವಕುಮಾರ್ ಅವರ ಒಂದಷ್ಟು ಕ್ಯಾಂಡಿಡೇಟ್ಗಳನ್ನ ಪ್ರಪೋಸ್ ಮಾಡ್ತಾರೆ. ಮತ್ತೆ ಬಂದವರು ಹೊಸಬ್ರು ಬಂದ್ರೆ ಅವರು ಸುದೀರ್ಘವಾಗಿ ರಾಜಕಾರಣವನ್ನ ಮಾಡಬೇಕಾಗತ್ತೆ. ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ಅವರು ಚುನಾವಣೆಗೆ ನಿಲ್ತೀನಿ ಅಂತ ಹೇಳಿದ್ದಾರೆ. ನಿಲ್ತಾರೋ ನಿಲ್ಲಲ್ವೋ, ನಿಂತರೂ ಕೂಡ ಇನ್ನೆಷ್ಟು ದಿನ ರಾಜಕೀಯದಲ್ಲಿ ಸಕ್ರಿಯವಾಗಿರ್ತಾರೆ? ಭವಿಷ್ಯದ ನಾಯಕ ಡಿ ಕೆ ಶಿವಕುಮಾರ್ ಅನ್ನುವಂತಹ ಒಂದು ಭಾವನೆ ಇರುತ್ತೆ. ಆಗ ಹೊಸ ಸಚಿವರು ಒಂದ್ಸಲ ಗೆದ್ದವರು, ಎರಡು ಸಲ ಗೆದ್ದವರು, ಅವರಿಗೆ ಸುದೀರ್ಘ ಕಾರಣ ರಾಜಕಾರಣ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ತಮಗೊಬ್ಬ ಸಮರ್ಥ ನಾಯಕ ಬೇಕು ಅಂತ ಹೇಳಿ ಯೋಚನೆ ಮಾಡೋದು ಸಹಜ. ಆಗ ಅವರ ಆಯ್ಕೆ ನಾನಾಗಿರ್ತೀನಿ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರ. ಅದರಿಂದಾಗಿ ಈಗ ಅವರು ಕಾಮರಾಜ್ ಸೂತ್ರದ ಪ್ರಕಾರ ಎಲ್ಲ ಸಚಿವರ ರಾಜೀನಾಮೆಯನ್ನ ತೆಗೆದುಕೊಂಡ್ಬಿಡಿ, ಹೊಸಬರಿಗೆ ಅವಕಾಶವನ್ನ ಕೊಡಿ, ಹೊಸ ತಲೆಮಾರು ಬರಲಿ, ಹೊಸ ಬ್ಲಡ್ ಬರಲಿ ಸಂಪುಟಕ್ಕೆ. ಮತ್ತೆ ಸರ್ಕಾರದ ಬಗ್ಗೆ ಈಗ ಒಂದಷ್ಟು ಅಪಸ್ವರ ಇದೆ, ಅದು ಹೋಗ್ಲಿ.
ಆಡಳಿತದಲ್ಲಿ ಒಂದು ಹೊಸತನ ಬಂದರೆ ಆಗ ಸರ್ಕಾರದ ವರ್ಚಸ್ಸು ವೃದ್ಧಿಯಾಗತ್ತೆ ಅನ್ನುವಂತಹ ವಾದವನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರಂತೆ. ಇದರಿಂದ ಒಂದಂಶ ಏನು ಗೊತ್ತಾಗುತ್ತೆ ಅಂದರೆ, ಡಿ ಕೆ ಶಿವಕುಮಾರ್ ದಿನದಿಂದ ದಿನಕ್ಕೆ ಮುಖ್ಯಮಂತ್ರಿ ಆಗುವ ಆಸೆಯನ್ನ ಕೈ ಬಿಟ್ಟಿದಾರಾ ಅಂತ ಅನ್ಸುತ್ತೆ. ಆದರೆ ತತ್ಕ್ಷಣಕ್ಕೆ ಕೈ ಬಿಟ್ಟಿರ್ಬೋದು, ಭವಿಷ್ಯದ ನಾಯಕ ಆಗಿ ಹೊರಹೊಮ್ಮಿ ಮುಂದೊಂದು ದಿನ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಈಗ ಕಾಮರಾಜ ಸೂತ್ರವನ್ನ ಪಠಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಇದು ಆಗತ್ತಾ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರ ವರ್ಕೌಟ್ ಆಗತ್ತಾ, ಕಾಂಗ್ರೆಸ್ ಹೈಕಮಾಂಡ್ ಅದಕ್ಕೆ ಮಣಿಯುತ್ತಾ, ಸಿದ್ದರಾಮಯ್ಯ ಒಪ್ತಾರ ಅನ್ನುವಂಥ ಪ್ರಶ್ನೆಗಳು ಇವೆ. ಇದೆಲ್ಲವೂ ನಿರ್ಧಾರ ಆಗೋದು ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಬಿಹಾರದ ಚುನಾವಣಾ ಫಲಿತಾಂಶ ಬಂದ ಮೇಲೆ. ಆಗ ಕಾಂಗ್ರೆಸ್ ಹೈಕಮಾಂಡ್ನ ಆ ಶಕ್ತಿ ಏನು, ಸಾಮರ್ಥ್ಯ ಏನು ಅನ್ನೋದು ಕೂಡ ಗೊತ್ತಾಗತ್ತೆ. ಕಾಂಗ್ರೆಸ್ ಹೈಕಮಾಂಡನ್ನ ಮಣಿಸ್ಬೋದಾ ಇಲ್ವಾ ಅನ್ನೋದು ಗೊತ್ತಾಗತ್ತೆ. ಅದನ್ನ ನೋಡಿ ಡಿ ಕೆ ಶಿವಕುಮಾರ್ ಅಥವಾ ಸಿದ್ದರಾಮಯ್ಯ ಇನ್ನೊಂದು ರೀತಿಯ ದಾಳಗಳನ್ನು ಉರುಳಿಸ್ಬೋದು. ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ನಾನು ಆಟ ಬಿಟ್ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಪದೇ ಪದೇ ಸಾಬೀತುಪಡಿಸ್ತಾ ಇದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಆಗಿಲ್ಲದೆ ಇರ್ಬೋದು, ಅದೇ ಸರ್ಕಾರದಲ್ಲಿ ತನ್ನ ಪ್ರಾಬಲ್ಯ ಇರಬೇಕು, ತನ್ನ ಹಿಡಿತ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಹೊಸ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಸೊ ಇದು ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು, ಅದಕ್ಕೆ ಈ ವಿಷಯವನ್ನು ನಿಮ್ಮ ಮುಂದೆ ಇಟ್ಟ ವೀಕ್ಷಕರೇ. ನಿಮಗೆ ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.